ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಲವತ್ತೊಂದನೆಯ ಪದ್ಯ. ಆ ಪದ್ಯ ಹೀಗಿದೆ. ಒದವಿದ ತನ್ನ ಜೌವನದ ರೂಪಿನ ಮೈಯೊಳೆ ತಪ್ಪು ದಪ್ಪು ನೋಟದೊಳೆ ಪೊಡರ್ಪು ತಪ್ಪು ಬಗೆ ತಪ್ಪು ಮನೋಜನ ಪೂವಿನಂಬು ತೀವಿದ ದೊಡೆ ತೀವಿ ತನ್ನ ನಿಸೆ ಜಾಣನೆನ್ ಜಾಣನೆ ತಪ್ಪದೆ ತಪ್ಪು ದಪ್ಪ ನೋಡಿದುವರಿಂ ಗುಣಾಣವನ ಸತಿ ತಪ್ಪದೆ ತಪ್ಪು ನೋಟದೋಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಒದವಿದ ತನ್ನ ಜೌವನದ ರೂಪಿನ ಮೈಯೊಳೆ ತಪ್ಪುದು ಅಪ್ಪ ನೋಟದೊಳೆ ಪೊಡರ್ಪು ತಪ್ಪು ಬಗೆ ತಪ್ಪು ಮನೋಜನ ಪೂವಿನಂಬು ತೀವಿದ ದೊಣೆ ತೀವಿ ತನ್ನ ತನ್ನಂ ಇಸೆ ಜಾಣನೆ ತಪ್ಪದೆ ತಪ್ಪುದು ಅಪ್ಪ ನೋಡಿದುರಿಂ ಗುಣಾರ್ಣವನ ಆ ಸತಿ ತಪ್ಪದೆ ತಪ್ಪು ನೋಟದೊಳು. ಈ ಪದ್ಯದಲ್ಲಿ ಪಂಪ ತಪ್ಪು ಎನ್ನುವ ಒಂದು ಪದವನ್ನು ಮತ್ತೆ ಮತ್ತೆ ಬಳಸುವುದರ ಮೂಲಕ ಆ ಪದದ ಜೊತೆಗೆ ಆಟ ಆಡ್ತಾನೆ. ಉದಾಹರಣೆಗೆ, ಒದವಿದ ತನ್ನ ಜೌವನ ರೂಪಿನೊಳೆ ತಪ್ಪು ದಪ್ಪ ನೋಟದೊಳೆ, ತಪ್ಪುದು ಅಪ್ಪ ತಪ್ಪಾಗಿರುವ ನೋಟದಲ್ಲಿ ಎನ್ನುವಲ್ಲಿ ತಪ್ಪು ಅಂದರೆ ಮಿಸ್ಟೇಕ್ ಎನ್ನುವಂಥ ಅರ್ಥ. ಪೊಡರ್ಪು ತಪ್ಪು, ಅಲ್ಲಿಯೂ ಕೂಡ ತಪ್ಪು ಅಂದರೆ ಮಿಸ್ಟೇಕ್. ಬಗೆ ತಪ್ಪು, ಅಲ್ಲಿಯೂ ಕೂಡ ಮಿಸ್ಟೇಕ್. ಮನೋಜನ ಪೂವಿನ ಅಂಬು ತೀವಿದ ದೊಣೆ ತೀವಿ ತನ್ನಂ ಇನಿಸೆ ಜಾಣನೆ ತಪ್ಪದೆ, ಅಲ್ಲಿಯೂ ಕೂಡ ತಪ್ಪು ಎಂದು ಮಿಸ್ಟೇಕ್ ಎನ್ನುವ ರೂಪದಲ್ಲಿ ಬರ್ತದೆ. ತಪ್ಪುದು ಎನ್ನುವಲ್ಲಿ ಜಾಣನೆ ತಪ್ಪದೆ ತಪ್ಪುದು, ಅಲ್ಲಿ ನಾಶವಾಗು ಎನ್ನುವಂಥ ಅರ್ಥ, ಅಂದರೆ ತಾವು ನಾಶ ಎನ್ನುವಂಥ ಅರ್ಥದಲ್ಲಿ ಕ್ರಿಯಾಪದವಾಗಿ ಅದು ಬಳಕೆಯಾಗಿದೆ. ತಪ್ಪುದು ಅಪ್ಪ ನೋಟದ, ಅಪ್ ಅಪ್ಪ ನೋಟ ಅಂದರೆ ಅಪ್ಪಲ್ ನೋಡಿದುದು ಎನ್ನುವಂಥ ಅರ್ಥದಲ್ಲಿ ಬಳಕೆಯಾಗಿದೆ. ಹೀಗೆ ತಪ್ಪು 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 ಎನ್ನುವ ಪದದ ಮೂಲಕ ಒಂದು ಸರಿಯಾದ ಅರ್ಥವನ್ನು ಪಡೆಯುವುದಕ್ಕೆ ಈ ಪದ್ಯದಲ್ಲಿ ಪಂಪ ಪ್ರಯತ್ನ ಮಾಡಿದ್ದಾನೆ. ಹಾಗಂದಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಓದಿದರೂ ಕೂಡ ಈ ಪದ್ಯ ತಪ್ಪಾಗಿ ಅರ್ಥವನ್ನೇ ಪಡೆಯುವ ಸಾಧ್ಯತೆ ಇದೆ. ಅದಲ್ಲದೆ ನರಸಿಂಹಾಚಾರ್ಯರು ಈ ಪದ್ಯಕ್ಕೆ ಅನ್ವಯನ ಮಾಡುವಾಗ ಇಲ್ಲಿ ಅನ್ವಯಕ್ಕೆ ಸಮಸ್ಯೆ ಇದೆ, ಪಾಠಕ್ಲೇಶವೂ ಇರಬಹುದು ಎನ್ನುವ ರೀತಿಯಲ್ಲಿ ಇದನ್ನು ಹೇಳಿದ್ದಾರೆ. ಹಾಗಾದ್ದರಿಂದ ಇದನ್ನು ಆದಷ್ಟು ಎಚ್ಚರದಿಂದ ಇದರ ಅರ್ಥವನ್ನು ಹೇಳಬೇಕು ಹೇಳಬೇಕಾಗ್ತದೆ. ಅದಕ್ಕೆ ನಾನೀಗ ಪ್ರಯತ್ನ ಪಡ್ತೇನೆ. ಒದವಿದ ತನ್ನ ಜೌವನದ ರೂಪಿನ ಮೈಯೊಳೆ, ಒದವಿದ ಅಂದರೆ ಉಂಟಾದ, ಕಂಡುಬರುವ ಎನ್ನುವಂಥ ಅರ್ಥ. ಒದವಿದ ತನ್ನ ಜೌವನದ ರೂಪಿನ ಮೈಯೊಳೆ ತನಗೆ ಉಂಟಾಗಿರುವಂತಹ ಈ ಯೌವನದ ಆಕಾರದ ಮೈಯಲ್ಲಿ ಮತ್ತು ತಪ್ಪು ತಪ್ಪು ನೋಟದೊಳೆ ಅದರಿಂದಾಗಿ ಉಂಟಾಗುವ ತಪ್ಪು ತಪ್ಪು ನೋಟದಲ್ಲಿ, ಅಂದರೆ ನೋಡುವುದು ನೋಡದಿರುವ ಹಾಗೆ ಮಾಡುವುದು, ಅದು ತಪ್ಪು ತಪ್ಪು ನೋಟದೊಳೆ ಪೊಡರ್ಪು ಅಂದರೆ ಕಂಪನ ಉಂಟಾಗ್ತದೆ. ನೋಟದಲ್ಲಿ ಪೊಡರ್ಪು ತಪ್ಪು ಕಂಪನ ಉಂಟಾಗ್ತದೆ. ಬಗೆ ತಪ್ಪು, ಯೋಚನೆ ಕ್ರಮ ಕ್ರಮದಲ್ಲಿಯೂ ಕೂಡ ತಪ್ಪಾಗ್ತದೆ. ಆಗ ಮನೋಜನ ಹೂವಿನಂಬು ಮನ್ಮಥನ ಹೂವಿನ ಬಾಣ ಅದು ತುಂಬಿದ ದೊಣೆ ತೀವಿ ತುಂಬಿ, ಅಂದರೆ ಮನ್ಮಥನ ಬತ್ತಳಿಕೆಯಿಂದ ಹೊರಹೊಮ್ಮುವ ಬಾಣ ಹೊರಕ್ಕೆ ಬಂದು ತೀವಿ ತನ್ನ ಮೀಸೆ ತನ್ನನ್ನು ಪ್ರಯೋಗ ಈಡು ಮಾಡಲು ಅಥವಾ ಮನ್ಮಥನ ಬಾಣಕ್ಕೆ ಆ ಯೌವನದ ಮೈ ಈಡಾಗಲು ಜಾಣನೆ ತಪ್ಪದೆ, ಜಾಣತನ ತಪ್ಪದಿದ್ದರೂ ಕೂಡ ತಪ್ಪುದು, ಅದು ನಾಶವಾಗಿ ಹೋಗ್ತದೆ. ಅಂದರೆ ಎಷ್ಟೇ ಜಾಣತನವನ್ನು ಮಾಡಿದಾಗಲೂ ಕೂಡ ಮನ್ಮಥನ ಬಾಣ ಪ್ರಯೋಗವಾಗುತ್ತಿರಲು ಆ ಜಾಣತನ ತಪ್ಪುದು, ನಾಶವಾಗಿ ಹೋಗ್ತದೆ. ಅಪ್ಪ ನೋಡಿದರಿಂ ಅಪ್ಪಲ್ ನೋಡಿದರಿಂ ಅಂದರೆ ಅಪ್ಪುವುದಕ್ಕೆ ಆತನನ್ನು ಮನಸ್ಸು ಮಾಡಿದರಿಂದ ಗುಣಾರ್ಣವನ ಅಂದರೆ ಅರ್ಜುನನ ಆ ಸತಿ ತಪ್ಪದೆ ತಪ್ಪು ನೋಟದವಳು. ಆ ಸುಭದ್ರೆಯ ನೋಟವೇ ತಪ್ಪಾದ್ದರಿಂದಾಗಿ ಈ ಎಲ್ಲ ತಪ್ಪುಗಳು ನಿರಂತರವಾಗಿ ನಡೆದವು. ಆದರೆ ಈ ತಪ್ಪಿನಿಂದಾಗಿ ಮುಂದೆ ತಪ್ಪಿನಿಂದ ಆಗಿ ಮುಂದೆ ಆಕೆ ಜೀವನ ಸರಿಯಾಯಿತು ಎನ್ನುವುದು ಈ ಪದ್ಯದ ಒಟ್ಟು ಭಾವ. ಅಂದರೆ ಆ ಪ್ರಾಯಪ್ರಬುದ್ಧಳಾದ ಸುಭದ್ರೆಯು ಚೆಲುವಾದ ಮೈಯಿನಲ್ಲಿ ಮೈಯ ಕಾರಣ ಇರಲು ತಪ್ಪು ಆಗುವುದು ಸಹಜ. ನೋಟದಲ್ಲಿ ಕಂಪನ ಉಂಟಾಗಿ ತಪ್ಪಾಯಿತು, ಮನಸ್ಸಿನಲ್ಲಿ ತಪ್ಪು ಯೋಚನೆ ಉಂಟಾಯಿತು. ಆ ಸಂದರ್ಭದಲ್ಲಿ ಮನ್ಮಥನ ಬತ್ತಳಿಕೆಯಲ್ಲಿ ತುಂಬಿದ ಬಾಣವೊಂದು ಹೊರಗಡೆಗೆ ಬಂದು ಆಕೆಯನ್ನು ನಾಟಿತು. ಅದರಿಂದಾಗಿ ಜಾಣು ತಪ್ಪಬಾರದು ಅಂತಂದರೂ ಕೂಡ ನಾಶವಾಗಿ ಹೋಯಿತು. ಹಾಗೆ ತಪ್ಪು ತಪ್ಪು ನೋಟದ ಮೂಲಕ ಆಕೆ ಗುಣಾರ್ಣವನನ್ನು ನೋಡಿದರಿಂದ ಈ ಎಲ್ಲವೂ ಸಂಭವಿಸಿತು ಎನ್ನುವುದು ಒಟ್ಟಾರೆಯಾಗಿ ಈ ಪದ್ಯದ ಅರ್ಥ.